ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಇತ್ತೀಚೆಗೆ ತುಂಬಾ ಫೇಮಸ್ ಆಗಿರೋ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹಾಸನದಿಂದ ಹೇಗೆ ಹೋಗೋದು ಮತ್ತು ಅಲ್ಲಿನ ವಿಶೇಷತೆ ಏನು, ಹೇಗೆ ಕಾಯಿ ಕಟ್ಟಬೇಕು, ಯಾವ ಥರ ಕಟ್ಟಬೇಕು, ಎಷ್ಟು ದಿನ ಕಟ್ಟಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತಾ ಇದ್ದೀನಿ. ನಾವು ಹಾಸನದಿಂದ ಹೋಗಿದ್ವಿ. ಹಾಸನದಿಂದ ಕುಣಿಗೋಲ್ವರೆಗೂ ಬೆಂಗಳೂರು ಹೈವೇಯಲ್ಲೇ ಹೋಗಿ ಅಲ್ಲಿಂದ ಕ್ರಾಸ್ ಆಗಬೇಕಾಗತ್ತೆ. ಮದ್ದೂರು ರೋಡ್ಗೆ ಕ್ರಾಸ್ ಆಗಿ ಅಲ್ಲಿಂದ ಮುಂದೆ 30 ಕಿಲೋಮೀಟರ್ ಹೋಗಬೇಕಾಗತ್ತೆ. ಬೆಂಗಳೂರು ಮತ್ತು ಮೈಸೂರು ಕಡೆಯಿಂದ ಬರೋರು ಕೂಡ ಮದ್ದೂರಿಗೆ ಬಂದ್ಬಿಟ್ಟು ಬರ್ಬೋದು. ನಾವು ಕುಣಿಗಲ್ ಕಡೆಯಿಂದ ಹೋದರೆ 30 ಕಿಲೋಮೀಟರ್ ಮುಂದೆ ಹೋದರೆ ಅಲ್ಲಿ ಮಲ್ಲನಕುಪ್ಪೆ ಅಂತ ಸಿಗುತ್ತೆ. ಅಲ್ಲಿ ಲೆಫ್ಟ್ ಸೈಡ್ಗೆ ಹೋಗಬೇಕಾಗತ್ತೆ. ಆ ಕಡೆ ಮದ್ದೂರು ಕಡೆಯಿಂದ ಬರೋರು ಕೂಡ ಮಲ್ಲನಕುಪ್ಪೆಯಲ್ಲೇ ಲೆಫ್ಟ್ ಸೈಡ್ಗೆ ಈ ಥರ ಟರ್ನ್ ಆಗಬೇಕಾಗತ್ತೆ. ಈ ರೋಡಲ್ಲಿ 4 ಕಿಲೋಮೀಟರ್ ಮುಂದೆ ಹೋದರೆ ಗೌಡಗೆರೆ ಸಿಗುತ್ತೆ. ಮಲ್ಲನಕುಪ್ಪೆಯಿಂದ 4 ಕಿಲೋಮೀಟರ್ ಮುಂದೆ ಬಂದರೆ ತಾಯಿ ಶ್ರೀ ಕ್ಷೇತ್ರ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ ಸಿಗುತ್ತೆ. ನೋಡಿ, ಇಲ್ಲಿ ಎಂಟ್ರೆನ್ಸ್ ಇಲ್ಲಿಂದಲೇ ಎಂಟರ್ ಆಗಬೇಕು. ಫಸ್ಟು ಇಲ್ಲಿಂದ ಎಂಟರ್ ಆಗಿ ಫಸ್ಟು ಅಮ್ಮನವರ ದರ್ಶನಕ್ಕೆ ಹೋಗಬೇಕಾಗತ್ತೆ. ಡೈರೆಕ್ಟಾಗಿ ಬಂದ ತಕ್ಷಣವೇ ಲೆಫ್ಟ್ ಸೈಡ್ಗೆ ಹೋದರೆ ಇಲ್ಲಿ ದರ್ಶನಕ್ಕೆ ದಾರಿ ಮಾಡಿದ್ದಾರೆ. ಇಲ್ಲಿಂದ ಹೋಗಬೇಕು. ನಾವು ಹೋದಾಗೆಲ್ಲ ತುಂಬ ಜನ ಇರಲಿಲ್ಲ. ಇದೆಲ್ಲ ತುಂಬ ಕಡಿಮೆ ಅಂದರೆ ತುಂಬ ಕಡಿಮೆ. ಮಧ್ಯಾಹ್ನ ಮತ್ತು 1 ಗಂಟೆ 12 ಗಂಟೆ ಮೇಲೆಲ್ಲ ಹೋದರು ಅಂದರೆ ತುಂಬಾ ಜನ ಇರ್ತಾರೆ. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆಲಿ ಹೋದರೆ ಆ ಕಡೆ ತುಂಬ ಬ್ಯಾರಿಕೇಡ್ ಇದೆಯಲ್ಲ, ಅಲ್ಲೆಲ್ಲನೂ ತುಂಬಾ ಜನ ಇರ್ತಾರೆ. ದರ್ಶನ ಮಾಡಿಕೊಂಡು ಈಗ ಆಚೆ ಬಂದ್ವಿ. ಇಲ್ಲಿ ಈ ಕಲ್ಲಿರುತ್ತೆ, ಇದಕ್ಕೆ 1 ರೂಪಾಯಿ ನಾಣ್ಯ ಅಥವಾ 2 ರೂಪಾಯಿ ಆ ಥರ ಇಟ್ಟರೆ ಅದು ನಿಂತರೆ ನಮ್ಮದು ಕೆಲಸ ಆಗುತ್ತೆ ಅಂತ ತುಂಬ ಜನ ನಂಬ್ತಾರೆ. ಇದನ್ನು ಈ ಥರ ಇಟ್ಟು ಅದು ಕೆಳಗಡೆ ಬಿತ್ತು ಅಂದರೆ ಕೆಲಸ ಆಗಲ್ಲ ಅನ್ನೋದು ಅವರ ನಂಬಿಕೆ ಕೂಡ ಆಗಿರುತ್ತೆ. ಈ ಥರ ಇಟ್ಟು ಬೇಕಂದರೆ ಟ್ರೈ ಮಾಡಿ ಕೂಡ ನೋಡ್ಬೋದು. ನಂತರ ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದಮೇಲೆ ಇಲ್ಲಿ ಈ ಥರ ಸ್ಟ್ಯಾಚ್ಯೂ ತುಂಬ ಚೆನ್ನಾಗಿರುತ್ತೆ. ಈ ಸ್ಟ್ಯಾಚ್ಯೂಯಿಂದ ಈ ಕಡೆ ಲೆಫ್ಟ್ ಸೈಡಿಗೆ ಹೋದರೆ ನಮಗೆ ಇಲ್ಲಿ ಅಮ್ಮನವರಿಗೆ ಏನಾದರೂ ನಾವು ಹರಕೆ ಮಾಡ್ಕೊಂಡಿದ್ರೆ ಮಡ್ಲಕ್ಕಿ ಕೊಡ್ತೀವಿ ಅಂತ ಎಲ್ಲ ಇಲ್ಲೇ ಸಿಗುತ್ತೆ. ಅಲ್ಲೇ ಸ್ವಲ್ಪ ಮುಂದೆ ಹೋದರೆ ನಾವು ಹರಕೆ ಮಾಡಿಕೊಂಡು ತೆಂಗಿನಕಾಯಿ ಕಟ್ತಿದ್ರೆ ತೆಂಗಿನಕಾಯಿ ಕೂಡ ತೊಗೋಬೋದು. ನೀವು 3 ಸಲ ಅಥವಾ 5 ಸಲ ಅಥವಾ 9 ಸಲ 7 ಸಲನೂ ಕೂಡ ಕಟ್ಬೋದು. ನೋಡಿ, ಇಲ್ಲಿ ಟೋಕನ್ ತೊಗೊಂಡು ಬಂದು ಇಲ್ಲಿ ತೆಂಗಿನಕಾಯಿನ ಇಸ್ಕೋಬೇಕಾಗತ್ತೆ. ನಾನು 9ನೇ ಸಲದು ಕಟ್ತಿರೋದು ಈ ಸಲ. ಈ ಸಲ ನಾನು 9ನೇ ತೆಂಗಿನಕಾಯಿ ಕಟ್ಟಿದರೆ ನಾನು ಮಾಡ್ಕೊಂಡಿರೋ ಹರಕೆ ಸಂಪೂರ್ಣವಾಗಿ ಮುಗ್ದಿದೆ. ಇವಾಗ ಆ ತೆಂಗಿನಕಾಯಿ ತೊಗೊಂಡೋಗಿ ಅಲ್ಲಿ ಸ್ಟ್ಯಾಚ್ಯೂ ಹತ್ರ ತೊಗೊಂಡೋದ್ರೆ ಅಲ್ಲಿ ದೇವ್ರಿಗೆ ಅದನ್ನು ನೀವಳಿಸ್ಬಿಟ್ಟು ಕೊಡ್ತಾರೆ. ನೀವೇನಾದರೂ ದೃಷ್ಟಿ ತಕ್ಕೋಬೇಕು ಅಂದರೆ ಉಪ್ಪು ಸಿಗುತ್ತೆ, ಉಪ್ಪು ತೊಗೊಬಂದು ಅಲ್ಲಿ ದೃಷ್ಟಿ ತೆಗೆದು ಹಾಕ್ಬೋದು. ನಾವು ಸ್ಟ್ಯಾಚ್ಯೂ ಹತ್ರ ಹೋಗಬೇಕಾದ್ರೆ ವಿಷ್ಣುವಿನ 9 ಅವತಾರಗಳಿದೆಯಲ್ವ, ಎಲ್ಲ 9 ಅವತಾರಗಳದ್ದು ಈ ಥರ ಸ್ಟ್ಯಾಚ್ಯೂ ಮಾಡಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ.
ಮತ್ಸ್ಯ ಅವತಾರ, ಕೂರ್ಮ ಅವತಾರ, ವಾರಾಹ ಅವತಾರ, ನರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮ ಅವತಾರ, ಶ್ರೀರಾಮಚಂದ್ರ ಮತ್ತು ಶ್ರೀಕೃಷ್ಣ, ಬುದ್ಧ, ಕಲ್ಕಿ ಎಲ್ಲ ಅವತಾರಗಳದ್ದು ಇಲ್ಲಿ ಸ್ಟ್ಯಾಚ್ಯೂ ಮಾಡಿದ್ದಾರೆ. ನಾವು ಅದೆಲ್ಲ ನೋಡಿಕೊಂಡು ಮೇಲೆ ಬಂದಮೇಲೆ ಇಲ್ಲಿ ದೇವಿ ಹತ್ರ ತೆಂಗಿನಕಾಯಿನ ಒಂದ್ಸಲ ನೀವಳಿಸ್ಬಿಟ್ಟು ಕೊಡ್ತಾರೆ. ನಂತರ ಅದನ್ನು ಇಲ್ಲಿ ಬಸಪ್ಪ ಇರುತ್ತೆ, ಅಲ್ಲಿಗೆ ತೊಗೊಂಡೋಗಿ ಅದನ್ನು 9 ಸುತ್ತು ಸುತ್ತಬೇಕಾಗತ್ತೆ. ನೀವು ಎಷ್ಟು ಸಲ ಹರಕೆ ಮಾಡ್ಕೊಂಡಿರ್ತೀರ ಅಷ್ಟು ಸುತ್ತಬೇಕಾಗತ್ತೆ. 3 ಸಲ ಮಾಡ್ಕೊಂಡಿರೋರು 3 ಸಲ ಸುತ್ತಿ 3 ತೆಂಗಿನಕಾಯಿನ ಕಟ್ಟಬೇಕಾಗತ್ತೆ. 5 ಸಲ ಮಾಡ್ಕೊಂಡಿರೋರು 5 ಸುತ್ತು ಸುತ್ತಿ ಕಟ್ಟಬೇಕಾಗತ್ತೆ. ನಾನು 9 ಸಲ ಮಾಡ್ಕೊಂಡಿದ್ದೆ. 9 ಸುತ್ತು ಸುತ್ತಿ 9 ಸಲ ಆದಮೇಲೆ 9ನೇ ತೆಂಗಿನಕಾಯಿನ ಕಟ್ತಿರೋದು. ಈ ಸಲ ಲಾಸ್ಟ್ ನಂದು 9 ಸಲ ಹೋಗಿ ಬಂದಿದ್ದೀನಿ. ನಾನು ಅಂದ್ಕೊಂಡಿದ್ದ ಕೆಲಸ ಖಂಡಿತವಾಗ್ಲೂ ನೆರವೇರಿದೆ. ಅದಕ್ಕೆ 9 ಸಲ ಹೋಗಿ ನಾನು ಹರಕೆನ ಸಂಪೂರ್ಣವಾಗಿ ಮುಗಿಸ್ಕೊಂಡು ಬಂದಿರೋದು ಈ ಸಲ. ನಾವಲ್ಲಿ ತುಂಬ ಜನನ ಕೇಳಿದ್ವಿ ಹೋದಾಗೆಲ್ಲ. ತುಂಬ ಜನ ಹೇಳ್ತಾರೆ ನಾವಿಲ್ಲಿಗೆ ಬಂದಮೇಲೆ ನಾವು ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗಿದೆ ಅಂತ. ಅದಕ್ಕೋಸ್ಕರ ನೀವು ಒಂದು ಸಲ ಟೈಮ್ ಮಾಡ್ಕೊಂಡು ಹೋಗಿ ಬನ್ನಿ, ನಿಮಗೂ ಕೂಡ ನೀವು ಅಂದ್ಕೊಂಡಿರೋದು ಆಗ್ಬೋದು. ನಂತರ ತೆಂಗಿನಕಾಯಿನ ಕಟ್ಟಿ ಮುಂದೆ ಬಂದಮೇಲೆ ಇಲ್ಲಿ ಸ್ಟ್ಯಾಚ್ಯೂ ಇದೆಯಲ್ವ, ಸ್ಟ್ಯಾಚ್ಯೂಯಿಂದ ಎಡಭಾಗಕ್ಕೆ ಹೋದರೆ ಅಲ್ಲಿ ಬಸಪ್ಪ ಇದೆ. ಈ ಕ್ಷೇತ್ರಕ್ಕೆ ಹೋದ್ಮೇಲೆ ಒಂದ್ಸಲ ಬಸಪ್ಪಂದು ಆಶೀರ್ವಾದ ಕೂಡ ತೊಗೊಂಡು ಬನ್ನಿ, ತುಂಬಾ ಒಳ್ಳೆಯದಾಗತ್ತೆ. ನೀವು ಏನಾದರೂ ಕೇಳಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಕೂಡ ಕೂತ್ಕೊಂಡು ಕೇಳ್ಬೋದು. ನೀವು ಕೇಳಿದ್ದು ಆಗತ್ತೆ ಅನ್ನೋದಾದರೆ ಬಸಪ್ಪ ಬಲಗಡೆಗೆ ಕಾಲಿಡುತ್ತೆ, ಅದು ಕೆಲಸ ಆಗತ್ತೆ ಅನ್ನೋದು ಇಲ್ಲಿ ತುಂಬ ಜನ ನಂಬಿ ಈ ಥರ ಬಂದು ಕೂಡ ಕೇಳ್ತಾರೆ. ನಿಮಗೆ ಏನು ಕೇಳೋದಿಲ್ಲ ಅಂದರೆ ಹೋಗಿ ಅದ್ರದ್ದು ಆಶೀರ್ವಾದ ತೊಗೊಂಡು ಬಂದರೆ ಸಾಕಾಗತ್ತೆ. ನಂತರ ಇಲ್ಲಿ ಬಸಪ್ಪಂದು ದರ್ಶನ ಮಾಡಿಕೊಂಡು ನಾವು ಸ್ವೀಟ್ ತೊಗೊಂಡು ಪ್ರಸಾದ ಕೊಟ್ಟಿದ್ದರು, ಅದನ್ನು ತೊಗೊಂಡು ನಾವು ಊಟಕ್ಕೆ ಹೋದ್ವಿ. ಅಲ್ಲಿ ಸಾವಿರಾರು ಜನಕ್ಕೆ ದಿನನಿತ್ಯ ಊಟನೂ ಕೂಡ ಕೊಡ್ತಾರೆ. ನೀವು ಅಕ್ಕಿ ಏನಾದರೂ ಕೊಡಬೇಕು ಅಂತ ಅಂದರೆ ಇಲ್ಲಿ ಕೊಡ್ಬೋದು. ನಾನು 9ನೇ ಸಲ ಆಗಿತ್ತು, ಅದಕ್ಕೋಸ್ಕರ ಒಂದು ಸಲ ಕೊಟ್ಟೆ. ನನಗೆ ತುಂಬ ಜನ ಹೇಳ್ತಿದ್ರು, ನೀನು 9 ಸಲ ಹೋಗಿದೆಯಲ್ವಾ, ಅದು ಹೇಗಿರುತ್ತೆ ಮತ್ತು ಅಲ್ಲಿ ವಿಶೇಷತೆ ಏನು, ಅಲ್ಲಿಗೆ ಹೋದ್ಮೇಲೆ ಯಾವ ಥರ ಕಾಯಿ ಕಟ್ಟಬೇಕು ಅಂತ ತುಂಬ ಜನ ಕೇಳ್ತಿದ್ರು ವೀಡಿಯೋ ಮಾಡು ಅಂತ. ಅದಕ್ಕೋಸ್ಕರ ನಾನಿವತ್ತು ಈ ವಿಡಿಯೋ ಮಾಡಿರೋದು. ನಿಮಗೆ ಅಂದ್ಕೊಂಡಿದ್ದ ಕೆಲಸ ಆಯಿತು ಅಂದರೆ ನೀವು ಬೇಕಂದರೆ ಒಂದು ಚೀಲ ಅಕ್ಕಿನ ಕೊಡ್ಬೋದು ಇಲ್ಲಿಗೆ ತೊಗೊಂಡೋಗಿ, ಎಷ್ಟೋ ಜನಕ್ಕೆ ಊಟ ಆಗುತ್ತೆ. ನಂತರ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಂತರ ಅಲ್ಲಿ ಒಂದು ಹಳ್ಳಿ ಅಂಗಡಿ ಅಂತ ಇತ್ತು, ಅದ್ರ ಒಳಗಡೆ ಹೋದ್ವಿ. ತುಂಬಾ ಚೆನ್ನಾಗಿರೋ ಐಟಮ್ಸ್ಗಳೆಲ್ಲ ಇತ್ತು. ಮನೆಗೆ ಏನಾದರೂ ಬೇಕು, ಶೋ ಪೀಸ್ಗಳು ಬೇಕು ಅಂದರೆ ಅದೆಲ್ಲ ತುಂಬಾ ಚೆನ್ನಾಗಿತ್ತು. ನಮ್ಮ ನಂತರ ನಮಗೇನಾದರೂ ಭತ್ತದ ತೋರಣಗಳು ಮತ್ತು ಈ ಥರ ಐಟಮ್ಸ್ಗಳೆಲ್ಲ ಬೇಕು ಅಂತಂದರೆ ನಾವು ಎಲ್ಲ ಈ ಥರ ಟೂರಿಸ್ಟ್ ಪ್ಲೇಸಸ್ಸು ಅಲ್ಲಿಗೆಲ್ಲ ಹೋದ್ರಷ್ಟೇ ಸಿಗೋದು. ನಾನು ಒಂದು ಸಲ ನೋಡೋಣ ಅಂತ ಹೋಗಿ ಬಂದೆ. ತುಂಬಾ ಎಲ್ಲ ಚೆನ್ನಾಗಿರೋದಿತ್ತು. ನಾನು ಏನು ತೊಗೊಳ್ಳಿಲ್ಲ, ಮಾತ್ರ ನೋಡೋದಕ್ಕೆಲ್ಲ ತುಂಬಾ ಚೆನ್ನಾಗಿತ್ತು. ದೀಪಗಳು ಮತ್ತು ದೋಸೆ ತವಗಳು ಎಲ್ಲನೂ ಕೂಡ ಚೆನ್ನಾಗಿತ್ತು.
ನಿಮಗೆ ಬೇಕಂದರೆ ಇಲ್ಲೂ ಕೂಡ ಹೋಗಿ ನೋಡ್ಕೊಂಡು ಬರ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಎಷ್ಟೋ ಜನ ಹೋಗ್ತಾರೆ, ಒಂದು ಜಾಗಕ್ಕೆ ಹೋಗ್ತಾರೆ, ಇನ್ನೊಂದು ಜಾಗಕ್ಕೆ ಹೋಗಲ್ಲ, ಆ ಥರ ಇರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಕೇಳ್ತಿದ್ರು ಒಂದು ಸಲ ವೀಡಿಯೋ ಮಾಡು ಅಂತ. ಅದಕ್ಕೋಸ್ಕರ ನಾನಿವತ್ತು ಆ ಕ್ಷೇತ್ರದ್ದು ಪೂರ್ತಿ ಸಂಪೂರ್ಣವಾಗಿ ಏನೇನಿದೆ, ಹೇಗೆ ಹೋಗಬೇಕು ಎಲ್ಲನೂ ತೋರಿಸಿದ್ದೀನಿ. ನೀವು ಒಂದು ಸಲ ಇಲ್ಲಿಗೆ ಹೋಗಿ ನೋಡಿ, ನಿಮಗೂ ಕೂಡ ಒಳ್ಳೆಯದಾಗತ್ತೆ, ನೀವು ಅಂದ್ಕೊಂಡಿರೋ ಕೆಲಸ ಆಗತ್ತೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಅಲ್ಲಿದು ನಮ್ಮ ಪರಂಪರೆದು ಈ ಥರ ಒಂದು ಮ್ಯೂಸಿಯಂ ಇದೆ, ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡ್ಬಂದಿದ್ದೀನಿ. ಅದು ತುಂಬ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ thank you.